ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ K C E T agri document upload related ಆಗಿರಲಿ ಅಥವಾ ಕೆ ಸಿ ಇ ಟಿ ನಿಮ್ಮ ಕೀ ಆನ್ಸರ್ ಬಗ್ಗೆ ಆಗಿರಲಿ, ಆಮೇಲೆ K C E T agri practical exam hall ticket ಯಾವಾಗ ಡೌನ್ಲೋಡ್ ಆಗುತ್ತೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಒಂದು ವಿಡಿಯೋದಲ್ಲಿ ಪೂರ್ಣವಾಗಿ ತಿಳಿಸಿದ್ದೀನಿ. ಕೆ ಸಿ ಇ ಟಿ ಅಂತ ಮೂರು ಮುಖ್ಯವಾದಂಥ ಅಪ್ಡೇಟ್ಗಳಿವೆ, ಯಾವ ರೀತಿ ನೀವು ನೋಡ್ಕೋಬೇಕು ಅನ್ನೋ ಬಗ್ಗೆ ತಿಳ್ಕೊಳ್ಳಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಆಮೇಲೆ ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಇದಕ್ಕಿಂತ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಕೂಡ ಬರ್ತಾ ಇರುತ್ತೆ. ನೀವು ನೋಟಿಫಿಕೇಶನ್ ಓಪನ್ ಮಾಡಿಕೊಂಡ್ರೆ ಯಾವುದೇ ಒಂದು ಹೊಸ ನಾನು ವಿಡಿಯೋ ಬಿಟ್ಟ ತಕ್ಷಣ ನಿಮ್ಮ ನೋಟಿಫಿಕೇಷನಲ್ಲಿ ಬರುತ್ತೆ. ನೀವು ಆದಷ್ಟು ಬೇಗ ನೀವು ಆ ಒಂದು ವಿಡಿಯೋ ನೋಡಿಕೊಂಡು ಸರಿಯಾದಂಥ ಮಾಹಿತಿ ತಿಳ್ಕೊಳ್ಳೋರಾಗ್ತೀರ. ಓಕೆ, ಆಮೇಲೆ ಇಲ್ಲಿ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. C T online Karnataka government dot in ಈ ಒಂದು ವೆಬ್ಸೈಟಲ್ಲಿ ಈ ರೀತಿ ಇಂಟರ್ಫೇಸ್ ಬಂದ ತಕ್ಷಣ ಕೆಳಗಡೆ ಇಲ್ಲಿ ಮೇಲುಗಡೆ ಮೂರು ಗೆರೆಗಳಿವೆ. ಆ ಮೂರು ಗೆರೆಗಳನ್ನು ಕ್ಲಿಕ್ ಮಾಡೋಣ. ಆಮೇಲೆ ಇಲ್ಲಿ ಪ್ರವೇಶ ಅಂತ ಇರುತ್ತೆ, ಪ್ರವೇಶ ಕ್ಲಿಕ್ ಮಾಡೋಣ. ಇಲ್ಲಿ U G C T ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೂಡ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನಿದೆ ಮುಖ್ಯವಾದಂಥ ಪ್ರಕಟಣೆ ಕೊಟ್ಟಿದ್ದಾರೆ. ಒಂದು ಪತ್ರಿಕಾ ಪ್ರಕಟಣೆ, ಪರೀಕ್ಷೆಯ ತಾತ್ಕಾಲಿಕ ಕೀ ಉತ್ತರಗಳು ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ನೋಡಿ. ಜಸ್ಟ್ ಇದು ಕ್ಲಿಕ್ ಮಾಡಿದ ತಕ್ಷಣ ನೀವು ಡೌನ್ಲೋಡ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಮಾಡ್ಬೋದು. ಪತ್ರಿಕಾ ಪ್ರಕಟಣೆ ಏನಿದೆ ನೋಡೋಣ. ಕೀ ಆನ್ಸರ್ ಬಗ್ಗೆ ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಯ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ ಹಾಗೂ ಜೀವಶಾಸ್ತ್ರ ವಿಷಯಗಳ ತಾತ್ಕಾಲಿಕ ಸರಿ ಉತ್ತರಗಳನ್ನು ಕೆ ಇ ವೆಬ್ಸೈಟಲ್ಲಿ K E A Karnataka dot in ಈ ಒಂದು ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಇದು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರಿಂದ ಮು ಇಲ್ಲಿ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರ ಒಳಗಾಗಿ ಏನಾದರೂ ಆಕ್ಷೇಪಣೆಗಳು ಸಲ್ಲಿಸೋರಿದ್ದರೆ ಸಲ್ಲಿಸಬಹುದು. ಆದರೆ ಈ ವಿಷಯ ವರ್ಷನ್ ಕೋಡ್ ಆಗಿರಲಿ, ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಸಂಖ್ಯೆಗಳ ವಿವರಗಳೊಂದಿಗೆ ಜಸ್ಟಿಫಿಕೇಶನ್ ಪಿ ಡಿ ಎಫ್ ರೂಪದಲ್ಲಿ ಸಲ್ಲಿಸಬೇಕಾಗತ್ತೆ. ವಿಷಯ ತಜ್ಞರ ಸಮಿತಿ ನಿರ್ಧರಿಸಿ ನೀಡುವ ಕೀ ಉತ್ತರಗಳು ಅಂತಿಮವಾಗಿರುತ್ತೆ. ಹೆಚ್ಚಿನ ವಿವರಗಳಿಗಾಗಿ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ಗೆ ಭೇಟಿ ನೀಡಬಹುದು, ಈ ಒಂದು ಭೇಟಿ ನೀಡಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಇದು ಒಂದು ಕೀ ಆನ್ಸರ್ ಬಗ್ಗೆ ಅಪ್ಡೇಟ್ ಆಗಿ ಈ ಒಂದು ಅಪ್ಡೇಟ್ ಆಗಿದೆ. ಇಲ್ಲಿ ಕೀ ಆನ್ಸರ್ ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ U G C T ಎರಡು ಸಾವಿರದ ಇಪ್ಪತ್ನಾಲ್ಕು ಸರಿಯ ತಾತ್ಕಾಲಿಕ ಸರಿ ಉತ್ತರ ಅಂತ ಇದೆ. ಈ ನಾಲ್ಕು ಪಿ ಡಿ ಎಫ್ಗಳನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಕೀ ಆನ್ಸರನ್ನು ಚೆಕ್ ಮಾಡ್ಕೊಳ್ಳಿ ಒಂದೊಂದಾಗಿ. ಓಕೆ, ಇದು ಕೆ ಸಿ ಟಿಯ ಒಂದು ಕೀ ಆನ್ಸರ್ ಬಗ್ಗೆ ಆಯಿತು. ಈಗ K C E T agri document claim ಮಾಡಿಲ್ಲ, ಅಪ್ಲಿಕೇಶನ್ ಹಾಕುವಾಗ C E T number does not exist ಅಂತ ಬರ್ತಾ ಇದೆ ಅಂತ ವಿದ್ಯಾರ್ಥಿಗಳು ಸ್ವಲ್ಪ ಇಲ್ಲಿ ಗಮನವಹಿಸಿ. ಅವರಿಗೂ ಕೂಡ ಒಂದು ಮುಖ್ಯವಾದಂಥ ಅಪ್ಡೇಟ್ ಇದೆ. ನೀವು ಕೂಡ ಪ್ರವೇಶ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೂ ಕೂಡ ಒಂದು ಅಪ್ಡೇಟ್ ಇದೆ. K C E T document upload ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ C E T number does not exist ಅಂತ ತೋರಿಸ್ತಾ ಇದೆಯಲ್ಲ, ಆ ವಿದ್ಯಾರ್ಥಿಗಳಿಗೆ ಎಸ್ ಮಾಡಿಕೊಳ್ಳಲು ಇನ್ನೊಂದು ಕೊನೆಯ ಅವಕಾಶ ಕೊಟ್ಟಿರ್ತಾರೆ. ಆ ಒಂದು ಕೊನೆಯ ಅವಕಾಶವನ್ನು ಮಿಸ್ ಮಾಡದೆ ಉಪಯೋಗಿಸಿಕೊಳ್ಳಿ. ಭಾಳಷ್ಟು ಪ ಭಾಳಷ್ಟು ಪೋಷಕರು ಕೂಡ ಮೀಟ್ ಆಗ್ತಾ ಇದ್ದೀರಾ, ಅಪ್ಲಿಕೇಶನಲ್ಲಿ ನಾವು ಎಸ್ ಮಾಡ್ಕೊಂಡಿಲ್ಲ, ಅದಕ್ಕೆ ನಮಗೆ ಹಾಕಲು ಬರ್ತಾ ಇಲ್ಲ ಅಂತ ಅಂತಹ ವಿದ್ಯಾರ್ಥಿಗಳ ಪೋಷಕರಿಗೂ ಕೂಡ ಇದು ಬಹಳಷ್ಟು ಮುಖ್ಯವಾಗಿರುವಂಥ ಅಂಶ. ನೋಡಿ ಏನಿದೆ, ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಕೃಷಿಕರ ಕೋಟಾದ ಕ್ಲೇಮ್ಗಳನ್ನು ದಾಖಲಿಸಲು ಅವಕಾಶ ದಿನಾಂಕ ವಿಸ್ತರಣೆ ಮಾಡಲಾಗಿದೆ. ಈ ಪಿ ಡಿ ಎಫ್ ಅನ್ನು ಓಪನ್ ಮಾಡೋಣ.
ಇಲ್ಲಿ ಓಪನ್ ಮಾಡಿದ ತಕ್ಷಣ ಏನಿದೆ ನೋಟಿಸ್ ನೋಡೋಣ. ಈ ಒಂದು ಪತ್ರಿಕಾ ಪ್ರಕಟಣೆ ಪ್ರಕಾರ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಆನ್ಲೈನ್ ಅರ್ಜಿಯಲ್ಲಿ ಕೃಷಿಕರ ಕೋಟಾದ ಕ್ಲೇಮ್ಗಳನ್ನು ನಮೂದಿಸಿಕೊಳ್ಳಲು ಪ್ರಾಧಿಕಾರವು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ಪೋರ್ಟಲ್ ತೆರೆಯಲಾಗುತ್ತೆ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು K C E T agri agri quota yes ಮಾಡಿಕೊಂಡಿಲ್ಲ, ಅವರಿಗೆ ಒಂದು ಕೊನೆಯ ಅವಕಾಶ ಅಂತ ತಿಳಿಬಹುದು. ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ಇದೊಂದು ಕೊನೆಯ ಅವಕಾಶ. ಯಾರು ಇನ್ನೂವರೆಗೂ ಕ್ಲೇಮ್ ಮಾಡಿಕೊಂಡಿಲ್ಲ, ಎಲ್ಲ ಡಾಕ್ಯುಮೆಂಟ್ ರೆಡಿ ಇವೆ, ಆದರೆ ನಾವು ಕ್ಲೇಮ್ ಮಾಡಿರೋಂಥ ವಿದ್ಯಾರ್ಥಿಗಳಿಗೆ ಕ್ಲೇಮ್ ಮಾಡಿಕೊಳ್ಳಲು ಕೊನೆಯ ಅವಕಾಶ ಇದೆ. ಕ್ಲೇಮ್ ಮಾಡಿಕೊಂಡು ಆದಷ್ಟು ಬೇಗ ನೀವು ಕೂಡ ಅಪ್ಲಿಕೇಶನ್ ಸಲ್ಲಿಸೋರಾಗಿ, ಈ ಒಂದು ಕೆ ಸಿ ಇ ಟಿಯ document upload, agri document upload ಮಾಡಿಕೊಳ್ಳೋರಾಗಿ. Okay, ಆಮೇಲೆ ಕೆ ಸಿ ಇ ಟಿ ಇನ್ನೊಂದು ಮುಖ್ಯವಾದಂಥ ಈ ಒಂದು ಡಾಕ್ಯುಮೆಂಟ್ ಅಗ್ರಿ ರಿಲೇಟೆಡ್ ಒಂದು ಇನ್ಫಾರ್ಮೇಷನ್ ಏನಿದೆ ಅಂದರೆ, ಅದೇ ರೀತಿಯಲ್ಲಿ ಕ್ಲೇಮ್ಗೆ ಅವಕಾಶ ನೀವು ಆಲ್ರೆಡಿ ಮಾಡ್ಕೊಳ್ಳಿ. ನೋಡಿ, ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಲಿಂಕ್ ಅಂತ ಇದೆ. ವಿಸ್ತರಣೆ ಕೂಡ ಆಗಿದೆ, ಡೇಟ್ ವಿಸ್ತರಣೆ. ನೋಡಿ, ಇಲ್ಲಿ ಮುಖ್ಯವಾಗಿ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂತ ಈ ಒಂದು K C E T document upload ಮಾಡೋದು ಪ್ರಾರಂಭವಾಗಿತ್ತು. ಆದರೆ ಆ ಒಂದು ಕೊನೆ ದಿನಾಂಕವನ್ನು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇದ್ದುದನ್ನು ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಎಂಟು ಗಂಟೆ, ಸ್ವಲ್ಪ ಗಮನವಹಿಸಿ, ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. Last date to upload online K C ಟಿಯ document upload ಮಾಡಲು ಕೊನೆಯ ದಿನಾಂಕ ಎರಡು ಐದು ಎರಡು ಸಾವಿರ ಇಪ್ಪತ್ನಾಲ್ಕರ ರಾತ್ರಿ ಎಂಟು ಗಂಟೆಯವರೆಗೆ. ಹಾಗಾದರೆ ಡೌನ್ಲೋಡ್ ಮಾಡಿಕೊಳ್ಳೋದು ಯಾವಾಗ? ಈ ಒಂದು ಕೆ ಸಿ ಟಿಯ ಯಾವೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ದೀರಾ ಅಂತಹ ವಿದ್ಯಾರ್ಥಿಗಳ ಎಲಿಜಿಬಲ್ ಲಿಸ್ಟ್ ಬರುತ್ತೆ. ಎಲಿಜಿಬಲ್ ಲಿಸ್ಟಲ್ಲಿ ಇರೋ ಇದ್ದಂತಹ ಹೆಸರುಗಳ ಆ ಒಂದು ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟಿರ್ತಾರೆ. ಅದು ಹತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ನಾಲ್ಕು ಗಂಟೆ ಅಂತ, ಅಂದರೆ ಹನ್ನೊಂದನೇ ತಾರೀಕಿನಿಂದ ನೀವು ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಮಾಡಿಕೊಳ್ಬೋದು. ಈ ಒಂದು ಕೆ ಸಿ ಟಿಯ agri practical exam hall ticket ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಯಾವ ಒಂದು K C T agri exam ನೀವು ಸೆಂಟರ್ ಹಾಕಿರ್ತೀರ, ಅಲ್ಲೇ ಹೋಗಿ ನೀವು ಎಕ್ಸಾಮ್ ಬರೆಯಬೇಕಾಗತ್ತೆ. ಎಕ್ಸಾಮ್ ಡೇಟ್ ಯಾವಾಗಿದೆ? ಈ ಒಂದು ಕೆ ಸಿ ಟಿಯ ಅಗ್ರಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿರೋಂಥ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಡೇಟ್ ಅಂದರೆ agri practical quota exam date ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಒಂಬತ್ತು ಗಂಟೆಗಿರುತ್ತೆ. ಆದಷ್ಟು ಬೇಗನೆ ಒಂದು ಗಂಟೆಯ ಮೊದಲು ನೀವು ಆ ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಇರಬೇಕಾಗತ್ತೆ. ಓಕೆ, ಇದು ಅತಿ ಮುಖ್ಯವಾಗಿರುವಂಥ ಮಾಹಿತಿ. ಪ್ರತಿಯೊಬ್ಬರಲ್ಲೂ ಕೂಡ ಶೇರ್ ಮಾಡಿ. ಯಾಕೆಂದರೆ ಈ ಒಂದು ಮಾಹಿತಿ ಗೊತ್ತಾಗದೆ ಅವರು ಅಷ್ಟೇ ಬಿಟ್ಟು ಬಿಟ್ಟಿರ್ತಾರೆ. ಇಪ್ಪತ್ತೆಂಟಕ್ಕೆ ಕೊನೆಯ ದಿನಾಂಕ ಮುಗಿದಿದೆ ಅಂತೇಳಿ ತಿಳಿದುಕೊಂಡು ಡಾಕ್ಯುಮೆಂಟ್ ಯಾವುದೇ ರೀತಿ ಅಪ್ಲೋಡ್ ಮಾಡೋದಿಲ್ಲ. ಪ್ರತಿಯೊಬ್ಬರಿಗೂ ಇದನ್ನು ಮಾಹಿತಿಯನ್ನು ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.